ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಕಷ್ಟಗಳನ್ನು ನಿವಾರಿಸುವ ನರಸಿಂಹದೇವರ ಆರಾಧನೆ. ನರಸಿಂಹನು ಉಗ್ರದೇವರುಗಳಲ್ಲಿ ಒಬ್ಬನೆಂದು ನಮಗೆಲ್ಲರಿಗೂ ತಿಳಿದಿದೆ. ತುಂಬ ಕೋಪಗೊಳ್ಳಬಲ್ಲ ನರಸಿಂಹನು ನಿಜವಾದ ಭಕ್ತಿ ಮತ್ತು ಪ್ರೀತಿಗೆ ದಾಸನೆಂದು ನಮಗೆಲ್ಲರಿಗೂ ತಿಳಿದಿದೆ. ನಾವು ಅಂತಹ ಭಗವಾನ್ ನರಸಿಂಹನನ್ನು ಪೂರ್ಣ ಹೃದಯ ಮತ್ತು ಭಕ್ತಿಯಿಂದ ಪೂಜಿಸಿದಾಗ ನಮ್ಮ ಜೀವನದ ಎಲ್ಲ ಕಷ್ಟಗಳು ಮಾಯವಾಗುತ್ತವೆ. ನರಸಿಂಹದೇವರ ಆರಾಧನೆಯನ್ನು ಬಹಳ ವಿಶೇಷವಾದ ಪೂಜೆಯೆಂದು ಪರಿಗಣಿಸಲಾಗಿದೆ. ನರಸಿಂಹದೇವರನ್ನು ಪೂಜಿಸುವುದರಿಂದ ನಾವು ಶತ್ರುಗಳ ತೊಂದರೆಗಳಿಂದ ಮುಕ್ತರಾಗುತ್ತೇವೆ. ಸಾಲದ ಸಮಸ್ಯೆ ದೂರವಾಗುತ್ತದೆ. ಜೀವನದ ಎಲ್ಲ ಕಷ್ಟಗಳು ಮಾಯವಾಗುತ್ತವೆ ಎಂದು ನಾವು ಹೇಳುತ್ತಾ ಹೋಗಬಹುದು. ಅಂತಹ ನರಸಿಂಹನನ್ನು ಹಲವು ವಿಧಗಳಲ್ಲಿ ಪೂಜಿಸಬಹುದು. ಮನೆಯಲ್ಲಿ ಪೂಜೆ ಮಾಡಲು ತುಂಬ ಸರಳ ವಿಧಾನ ಮಾರ್ಗವೂ ಇದೆ. ನಾವು ಈಗ ಆ ವಿಧಾನವನ್ನು ನೋಡಲಿದ್ದೇವೆ. ಈ ಪೂಜೆಯನ್ನು ಸ್ವಾತಿ ನಕ್ಷತ್ರ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುವ ದಿನಗಳಲ್ಲಿ ಪ್ರಾರಂಭಿಸಬಹುದು ಅಥವಾ ಗುರುವಾರ ಅಥವಾ ಶನಿವಾರದಂತಹ ದಿನಗಳಲ್ಲಿ ಪ್ರಾರಂಭಿಸುವುದು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಇದಕ್ಕಾಗಿ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ನರಸಿಂಹನ ಚಿತ್ರವಿದ್ದರೆ ಆ ಚಿತ್ರವನ್ನು ಸ್ವಚ್ಛಗೊಳಿಸಿ ಶ್ರೀಗಂಧ ಮತ್ತು ಕುಂಕುಮವನ್ನು ಇಟ್ಟುಕೊಳ್ಳಿ. ನರಸಿಂಹನ ಮೂರ್ತಿ ಇಲ್ಲದವರು ಪೆರುಮಳ್ ಪ್ರತಿಮೆಗೂ ಮುನ್ನ ಈ ಪೂಜೆಯನ್ನು ಮಾಡಬಹುದು. ಒಂದು ಸಣ್ಣ ತಂಬಲ್ ತಟ್ಟೆಯನ್ನು ಅಂದರೆ ಪೂಜೆ ತಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಕಲ್ಲು ದೀಪ ಇರಿಸಿ, ಮಣ್ಣಿನ ದೀಪವನ್ನು ಇರಿಸಿ, ಅದರಲ್ಲಿ ಶುದ್ಧವಾದ ಹಸುವಿನ ತುಪ್ಪವನ್ನು ಸುರಿಯಿರಿ. ಕಮಲದ ಕಾಂಡದ ಬತ್ತಿಯನ್ನು ಸೇರಿಸಿ ದೀಪವನ್ನು ಬೆಳಗಿಸಿ. ಆ ಬಟ್ಟಲನ್ನು ನರಸಿಂಹದೇವರಿಗೆ ನೈವೇದ್ಯವಾಗಿ ಇಡುವುದನ್ನು ಕಟ್ಟುನಿಟ್ಟಿನ ರೀತಿಯಲ್ಲಿ ಮಾಡಬೇಕು. ನಂತರ ಈ ನರಸಿಂಹ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಬೇಕು. ನರಸಿಂಹ ಗಾಯತ್ರಿ ಮಂತ್ರ ಹೀಗಿದೆ: ಓಂ ಉಗ್ರ ನರಸಿಂಹಾಯ ವಿದ್ಮಹೇ ವಜ್ರನಖಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್.
ಎಂದು ಈ ಮಂತ್ರವನ್ನು ಪಠಣೆ ಮಾಡಬೇಕು. ಈ ಪೂಜೆಯನ್ನು ಬೆಳಗ್ಗೆ ಅಥವಾ ಸಂಜೆ ಮಾಡಬಹುದು. ಆದ್ದರಿಂದ ನಿಮಗೆ ಅನುಕೂಲಕರವಾದ ಯಾವುದೇ ಸಮಯವನ್ನು ನೀವು ಬಳಸಬಹುದು. ಒಂದು ನಿರ್ದಿಷ್ಟ ಕಷ್ಟವನ್ನು ತೊಡೆದುಹಾಕುವ ಉದ್ದೇಶದಿಂದ ಇಪ್ಪತ್ತೊಂದು ದಿನಗಳವರೆಗೆ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸುವುದರಿಂದ ನರಸಿಂಹ ದೇವರು ಆ ಕಷ್ಟವನ್ನು ತೊಡೆದುಹಾಕಲು ನಿಮಗೆ ಮಾರ್ಗವನ್ನು ದಯಪಾಲಿಸುತ್ತಾರೆ. ಮಂತ್ರಪಠಣ ಸಾಧ್ಯವಿರುವ ದಿನಗಳಲ್ಲಿ ಒಬ್ಬರು ಸ್ವಚ್ಛವಾಗಿರಬೇಕು, ಮಾಂಸಾಹಾರಿ ಆಹಾರವನ್ನು ತ್ಯಜಿಸಬೇಕು ಎಂಬುದು ಗಮನಾರ್ಹವಾಗಿದೆ. ನಾನು ಉಗ್ರ ಮತ್ತು ಧೈರ್ಯಶಾಲಿ ಭಗವಾನ್ ಮಹಾವಿಷ್ಣು ಸರ್ವಶಕ್ತ ಭಗವಾನ್ ನರಸಿಂಹ ಸರ್ವಶಕ್ತ ಭಗವಾನ್ ಭೀಷಣ ಸರ್ವಶಕ್ತ ಭಗವಾನ್ ಮೃತ್ಯುಂ ಸರ್ವಶಕ್ತ ಭಗವಾನ್ ಮೃತ್ಯುಂ ಸರ್ವಶಕ್ತ ಭಗವಾನ್ ಭಗವಂತನಿಗೆ ನಮಸ್ಕರಿಸುತ್ತೇನೆ. ನಿಜವಾದ ಭಕ್ತಿ ಮತ್ತು ಪ್ರೀತಿಯಿಂದ ಬದ್ಧನಾಗಿರುವ ಭಗವಾನ್ ನರಸಿಂಹನಲ್ಲಿ ನಾವು ಪೂರ್ಣ ಹೃದಯದಿಂದ ನಂಬಿಕೆ ಇಡುತ್ತೇವೆ ಮತ್ತು ನಾವು ಅವನನ್ನು ಈ ರೀತಿ ಪೂಜಿಸಿದರೆ ಅವನು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾನೆ ಎಂದು ಹೇಳುವ ಮೂಲಕ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇವೆ. ಜೈ ಉಗ್ರ ನರಸಿಂಹಾಯ ನಮಃ. ಶುಭವಾಗಲಿ.